ರಾಜ್ಯದ ಜನರ ಜೊತೆ ನೇರವಾಗಿ ಸಂಪರ್ಕದಲ್ಲಿರುವಂತ ಇಲಾಖೆಗಳ ಪೈಕಿ ಆರೋಗ್ಯ ಇಲಾಖೆ ಪ್ರಮುಖವಾದಂಥ ಇಲಾಖೆ. ಜನರ ನೋವಿಗೆ ಸ್ಪಂದಿಸಬೇಕಾದಂಥ ಇಲಾಖೆಗಳ ಪೈಕಿ ಆರೋಗ್ಯ ಇಲಾಖೆಯ ತೂಕ ಹೆಚ್ಚು. ಆದರೆ ಆರೋಗ್ಯ ಇಲಾಖೆಯ ಕಾರ್ಯವೈಖರಿಗೆ ಗ್ರಹಣ ಕವಿದಿದೆಯಾ ಅನ್ನುವಂಥ ಪ್ರಶ್ನೆಯೊಂದು ಮೂಡ್ತಾ ಇದೆ. ಈ ಪ್ರಶ್ನೆ ಮೂಡೋದಕ್ಕೆ ಕಾರಣ ಆಗಿರೋದು ರಾಜ್ಯ ಸರ್ಕಾರದ ಆಂಬುಲೆನ್ಸ್ ಸೇವೆಯಲ್ಲಾಗ್ತಾ ಇರುವಂತ ವ್ಯತ್ಯಯ. ಈ ವ್ಯತ್ಯಯ ಯಾಕಾಗ್ತಿದೆ? ರಾಜ್ಯದ ಆರೋಗ್ಯ ಇಲಾಖೆಗೆ ಅನಾರೋಗ್ಯ ಕಾಡ್ತಿದೆ ಅಂತ ಗೊತ್ತಾಗ್ತಾ ಇದೆ. 108 ಆಂಬುಲೆನ್ಸ್ಗಳಿಗೆ ತುರ್ತು ಚಿಕಿತ್ಸೆಯ ಅಗತ್ಯ ಇದೆ. ಇಡೀ ಸೇವೆ ಹದಗೆಟ್ಟು ಹೋಗಿದೆ, ವ್ಯವಸ್ಥೆ ಹಾಳಾಗಿದೆ. ಆರೋಗ್ಯ ಇಲಾಖೆಯ ಮಹತ್ವಾಕಾಂಕ್ಷೆಯ 108 ಆಂಬುಲೆನ್ಸ್ ಸೇವೆ ಏನಿದೆ ಅದಕ್ಕೆ ಈಗ ಚಿಕಿತ್ಸೆಯ ಅಗತ್ಯ ಇದೆ. ಸರ್ಕಾರದ ವಶಕ್ಕೆ ಬಂದ ಮೇಲೆ ವ್ಯವಸ್ಥೆ ಇನ್ನಷ್ಟು ಹದಗೆಟ್ಟು ಹೋಗಿದೆ. ಮೊದಲು GVK ನಿರ್ವಹಣೆ ಮಾಡ್ತಾ ಇತ್ತು, ಈಗ ಸರ್ಕಾರ ನೇರವಾಗಿ ನಿರ್ವಹಣೆ ಮಾಡ್ತಾ ಇದೆ. ಸರ್ಕಾರ ಬಂದ ನಂತರ ಸರಿ ಹೋಯ್ತಾ ಅಂತ ಕೇಳಿದ್ರೆ ಇಲ್ಲ, ಇದಕ್ಕಿಂತ ಮೊದಲಿನ ವ್ಯವಸ್ಥೆಯೇ ಸರಿ ಇತ್ತು ಅಂತ ಜನ ಹೇಳ್ತಿದ್ದಾರೆ. ಸರ್ಕಾರಿ ಆಂಬುಲೆನ್ಸ್ಗೆ ಕಾದು ಕೂತ್ರೆ ರೋಗಿಯ ಕತೆ ಗೋವಿಂದ ಅನ್ನೋ ಸ್ಥಿತಿ. ಆಂಬುಲೆನ್ಸ್ ನಿರ್ವಹಣೆಗೆ ಗ್ಯಾರಂಟಿ ಸರ್ಕಾರದ ಬಳಿ ದುಡ್ಡಿಲ್ವಾ? ಸರ್ಕಾರದ ನಿರ್ಲಕ್ಷ್ಯನ ಅಥವಾ ಬೇರೆ ಏನಾದ್ರೂನಾ? ಬಹುತೇಕ ಆಂಬುಲೆನ್ಸ್ಗಳಿಗೆ ಡ್ರೈವರ್ ಇಲ್ಲ, ನಿರ್ವಹಣೆ ಆಗ್ತಾ ಇಲ್ಲ. ಇದರ ಪರಿಣಾಮ ಆಂಬುಲೆನ್ಸ್ ಸೇವೆಗೆ ಗ್ರಹಣ. ರೋಗಿಯೊಬ್ಬ 108 ಆಂಬುಲೆನ್ಸ್ ಬರುತ್ತೆ ಅಂತ ಕಾದು ಕೂತ್ರೆ ಕಾದು ಕಾದು ಆತನ ಪರಿಸ್ಥಿತಿ ವಿಕೋಪಕ್ಕೆ ಹೋಗೋದು ಗ್ಯಾರಂಟಿ ಎನ್ನುವಂಥ ಸ್ಥಿತಿ ಇದೆ. ಸರ್ಕಾರದ ಆಂಬುಲೆನ್ಸ್ ಸಿಗ್ತಾ ಇಲ್ಲ, ಜನ ಅನಿವಾರ್ಯವಾಗಿ ಖಾಸಗಿ ಆಂಬುಲೆನ್ಸ್ನ ಮೊರೆ ಹೋಗ್ತಾ ಇದ್ದಾರೆ. ಆಂಬುಲೆನ್ಸ್ಗಳು ಕೆಟ್ಟು ನಿಂತಿದೆ, ತುಕ್ಕು ಹಿಡಿದಿದೆ, ಮೇಂಟೆನೆನ್ಸ್ ಇಲ್ಲ, ಇರೋ ಆಂಬುಲೆನ್ಸ್ಗಳಿಗೆ ಡ್ರೈವರ್ ಇಲ್ಲ. ಇದು ಕರ್ನಾಟಕದ ಆರೋಗ್ಯ ಸೇವೆಯ ಪರಿಸ್ಥಿತಿ. ನೋಡ್ತಾ ಇದ್ದೀರಿ ಒಂದೊಂದು ಆಂಬುಲೆನ್ಸ್ಗಳ ಕತೆ ಏನಾಗಿದೆ. ತುಕ್ಕು ಹಿಡಿದ ಸ್ಥಿತಿಯಲ್ಲಿ ಇದು ಆಂಬುಲೆನ್ಸ್ಗೆ ಮಾತ್ರ ತುಕ್ಕು ಹಿಡಿದಿರೋದಲ್ಲ, ಇಡೀ ವ್ಯವಸ್ಥೆಗೆ ತುಕ್ಕು ಹಿಡಿದಿರುವಂತ ಮುನ್ಸೂಚನೆ ಅಥವಾ ಸೂಚನೆ. ಬೆಂಗಳೂರು, ಉಡುಪಿ, ಕೊಪ್ಪಳ ಮೂರು ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಎಲ್ಲ ಕಡೆ ಅದೇ ರಾಗ, ಅದೇ ಹಾಡು. ಅದಕ್ಕೆ ಹೇಳಿದೆ ನಾನು, ವ್ಯವಸ್ಥೆಗೆ ತುಕ್ಕು ಹಿಡಿದಿದೆ, ಆಂಬುಲೆನ್ಸಿಗೆ ಮಾತ್ರ ಅಲ್ಲ. ಕೆಟ್ಟು ನಿಂತಿರೋದು ಆಂಬುಲೆನ್ಸ್ ಮಾತ್ರ ಅಲ್ಲ, ಕೆಟ್ಟು ನಿಂತಿರೋದು ರಾಜ್ಯದ ಆರೋಗ್ಯ ಇಲಾಖೆಯೂ ಕೂಡ. ತುರ್ತು ಸೇವೆಗೆ ಬಳಕೆಯಾಗುವಂತ ವಾಹನಗಳು ಮರದಡಿಯಲ್ಲಿ ನಿಂತಿದೆ, ಪಾರ್ಕಿಂಗ್ ಲಾಟ್ ಅಲ್ಲಿ ನಿಂತಿದೆ. ತುರ್ತು ಸೇವೆಗೆ ಬಳಕೆಯಾಗಬೇಕಿತ್ತು, ತುರ್ತಾಗಿ ರೋಗಿಯ ಅವಶ್ಯಕತೆಯನ್ನು ಪೂರೈಸಬೇಕಿತ್ತು ಆಂಬುಲೆನ್ಸ್ಗಳು. ಬಟ್ ಅದಾಗ್ತಾ ಇಲ್ಲ. ತುಕ್ಕು ಹಿಡಿದು ನಿಂತಿದೆ, ಪಾರ್ಕಿಂಗ್ ಲಾಟ್ ಅಲ್ಲಿ ಬಂದಾಗಿದೆ, ಟೈರ್ ಚೇಂಜ್ ಮಾಡೋದಕ್ಕೆ ಗತಿ ಇಲ್ಲ.
ಚಾಲಕರಿಲ್ಲ. ಇಂಥ ಸ್ಥಿತಿಯಲ್ಲಿ ಇಡೀ ವ್ಯವಸ್ಥೆ ಇದೆ. ಇದನ್ನ ನಂಬಿಕೊಂಡು ಜನ ಹೇಗಿರೋದು, ಹೇಗೆ ಇದನ್ನು ನಂಬಿಕೊಳ್ಳೋದು ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಸರ್ಕಾರಿ ವ್ಯವಸ್ಥೆಯ ಈ ದುಸ್ಥಿತಿ ಬರೋದಕ್ಕೆ ಕಾರಣ ಮೊದಲೊಂದು ಖಾಸಗಿ ಸಂಸ್ಥೆ ಅದನ್ನ ಮೇಂಟೈನ್ ಮಾಡ್ತಾ ಇತ್ತು. ಅವರೇನು ಬಹಳ ಅದ್ಭುತವಾಗಿ ಮಾಡ್ತಾ ಇದ್ರು ಅಂತಲ್ಲ, ಆ ಕನ್ಕ್ಲೂಷನ್ ಹೇಳ್ತಿಲ್ಲ ನಾನು. ಬಟ್ ಇವರಿಗಿಂತ ಅವರೇ ಲೇಸು ಅಂತ, ಇವರಿಗಿಂತ ಅವರೇ ಬೆಟರ್ ಇದ್ರು. ಇಲ್ಲ ನಾವು ಮಾಡ್ತೀವಿ ಅಂತ ಸರ್ಕಾರ ತೆಗೆದುಕೊಳ್ತು, ಕರೆಕ್ಟು. ತುರ್ತು ಸೇವೆಯನ್ನ ಸರ್ಕಾರ ನಿಭಾಯಿಸಬೇಕು, ಓಕೆ, ನಿಭಾಯಿಸಬೇಕು. ಹೇಗೆ ನಿಭಾಯಿಸಬೇಕು? ಈಗ ಈ ರೀತಿ ನಿಭಾಯಿಸಬೇಕಾ ಅನ್ನೋದು ಪ್ರಶ್ನೆ. ಈ ರೀತಿ ನಿಭಾಯಿಸೋದಕ್ಕಿಂತ, ಜನರನ್ನ ಸತಾಯಿಸೋದಕ್ಕಿಂತ ಆಗಲ್ಲ ರೀ ನಮ್ಮ ಕೈಯಲ್ಲಿ, ನಮ್ಮಲ್ಲೇ ಆಗ್ತಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ನಮಗೆ ಈ ವ್ಯವಸ್ಥೆಯನ್ನು ಮುಂದುವರಿಸೋದಕ್ಕಾಗ್ತಿಲ್ಲ ಅಂತ ಹೇಳಿಬಿಡಿ. ಜನ ಪರ್ಯಾಯ ವ್ಯವಸ್ಥೆ ಏನಾದರೂ ಮಾಡ್ಕೊಳ್ತಾರೆ. ಇಲ್ಲ ನಮ್ದು ಅದ್ಭುತ ವ್ಯವಸ್ಥೆ ಇದೆ, ಎಲ್ಲವೂ ಸರಿ ಇದೆ ಅಂತ ಭಾಷಣ ಮಾಡಿಕೊಂಡು, ಹಿಂದೆ ಬಿಜೆಪಿಯವರಿದ್ದಾಗ ಸರಿ ಇರಲಿಲ್ಲ, ನಾವು ಬಂದ ನಂತರ ಎಲ್ಲ ಸರಿ ಹೋಗ್ತಿದೆ ಅಂತ ಕತೆ ಹೇಳಿಕೊಂಡು, ಸರಿ ಹೋಗ್ತಿದೆ ಸರಿ ಹೋಗ್ತಿದೆ ಅಂತ ಜನರನ್ನ ಭ್ರಮೆಗೆ ದೂಡ್ತಾ ಇದ್ದೀರಿ. ರಾಜ್ಯದಾದ್ಯಂತ ಒಟ್ಟು 870 ಆಂಬುಲೆನ್ಸ್ಗಳು ಸೇವೆಯಲ್ಲಿದ್ದವು. ಈಗ ಸಿಗ್ತಾ ಇರೋದು 300, ಅದು ಕೂಡ ಸಿಗತ್ತೆ ಅಂತ ಗ್ಯಾರಂಟಿ ಇಲ್ಲ. ತುರ್ತು ಕರೆ ಮಾಡಿದರೆ ಬಡ ರೋಗಿಗಳಿಗೆ ಸಿಗಲ್ಲ, ಸಿಬ್ಬಂದಿ ಕೊರತೆ, ನಿರ್ವಹಣೆ ಕಾರಣ, ಮೇಂಟೆನೆನ್ಸ್ ಸಮಸ್ಯೆ, ಅಂಡರ್ ಮೇಂಟೆನೆನ್ಸ್ ಅಂತ ಉತ್ತರ ಬರುತ್ತೆ. ಸರ್ಕಾರ ಬಂದ ನಂತರ 12 ಗಂಟೆ ಇದ್ದಂಥ ಶಿಫ್ಟ್ ಅನ್ನು 8 ಗಂಟೆಗೆ ಇಳಿಸ್ತು, ಓಕೆ, ಚಾಲಕರಿಗೆ ಅನುಕೂಲ ಅಂತ. ಶಿಫ್ಟ್ ಇಳಿಸಿದ ನಂತರ ಅದಕ್ಕೆ ಪೂರಕವಾಗಿ ನೀವು ಸಿಬ್ಬಂದಿಗಳನ್ನು ನೇಮಿಸಬೇಕು ತಾನೆ. ಸಿಬ್ಬಂದಿಗಳನ್ನು ನೇಮಕ ಮಾಡಿಲ್ಲ, ಶಿಫ್ಟ್ ಕಡಿಮೆ ಮಾಡಿದ್ದಾರೆ. ಶಿಫ್ಟ್ ಮುಗಿಸಿ ಚಾಲಕರು ಎದ್ದು ಮನೆಗೆ ಹೋಗ್ತಾರೆ. ಸೊ ಈ ಸ್ಥಿತಿ ಇದೆ. ತುಕ್ಕು ಹಿಡಿದಿರುವಂತಹ ಆಂಬುಲೆನ್ಸ್ಗಳು ಒಂದು ಕಡೆ, ತುಕ್ಕು ಹಿಡಿದಿರುವಂತಹ ವ್ಯವಸ್ಥೆ ಮತ್ತೊಂದು ಕಡೆ. ಚಾಲಕರಿಲ್ಲದೆ ಆಂಬುಲೆನ್ಸ್ಗಳು ಬೀದಿಗಿಳಿತಾ ಇಲ್ಲ, ಸಾಮಾನ್ಯ ಜನರ ಸೇವೆಗೆ ಲಭ್ಯ ಆಗ್ತಾ ಇಲ್ಲ.
ರಾಜ್ಯದಲ್ಲಿ ಹೆಲ್ತ್ ಎಮರ್ಜೆನ್ಸಿ ಆದರೆ 108 ಆಂಬ್ಯುಲೆನ್ಸ್ಗಳು ಇಲ್ಲ. ಯಾಕಂತಂದರೆ ನಗರದ ಹಲವೆಡೆ 108 ಆಂಬುಲೆನ್ಸನ್ನು ಈಗಾಗಲೇ ಗ್ಯಾರೇಜ್ಗಳಲ್ಲಿ ನಿಲ್ಲಿಸಲಾಗಿದೆ ಮತ್ತು ಕೆಲವೊಂದು ಕಡೆ ರೋಡಲ್ಲಿ ನಿಲ್ಲಿಸಲಾಗಿದೆ. ಸದ್ಯಕ್ಕೆ Asianet Suvarna News 108 ambulance ಬಗ್ಗೆ ರಿಯಾಲಿಟಿ ಚೆಕ್ ಮಾಡ್ತಾ ಇದೆ. ಸದ್ಯಕ್ಕೆ ನಾವು ನೋಡೋದಾದರೆ ಗ್ಯಾರೇಜ್ನಲ್ಲಿ ಯಾವ ರೀತಿ ಆಂಬುಲೆನ್ಸ್ಗಳು ನಿಂತಿದ್ದಾವೆ ಅನ್ನೋದನ್ನ ನೋಡ್ಬೋದು. 108 ಆಂಬುಲೆನ್ಸ್ಗಳು ಸುಮಾರು 10ಕ್ಕೂ ಹೆಚ್ಚು ಏನು ಗ್ಯಾರೇಜ್ನಲ್ಲಿ ನಿಂತಿರುವಂಥದ್ದು. ಅಂದರೆ ಹಲವಾರು ಸಮಸ್ಯೆಗಳು ಈ ಆಂಬುಲೆನ್ಸ್ಗೆ, ಒಂದು ಏನು ಇಂಜಿನ್ ಸಮಸ್ಯೆ, ಅದ್ರ ಜೊತೆಗೆ ಬ್ರೇಕ್ ಸಮಸ್ಯೆ, ಇವೆಲ್ಲವೂ ಕೂಡ ಕಳೆದ ಸುಮಾರು 3-4 ತಿಂಗಳಿಂದಲೂ ಕೂಡ 108 ಆಂಬುಲೆನ್ಸ್ಗೆ ಈ ರೀತಿಯ ಒಂದು ಏನು ರಿಪೇರಿ ಕೆಲಸ ಇರೋದ್ರಿಂದ ಅದರ ಜೊತೆಗೆ ಏನು ಸರ್ಕಾರವೂ ಕೂಡ ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯ, 108 ಆಂಬುಲೆನ್ಸನ್ನು ಸರಿಯಾಗಿ ಅದು ನಿರ್ವಹಣೆ ಮಾಡಿಲ್ಲ. ಇದುವರೆಗೂ ಕೂಡ GVK ಏನು ನಿರ್ವಹಣೆ ಮಾಡ್ತಾ ಇತ್ತು, GVK ಅವರು ಸರಿಯಾಗಿ ನಿರ್ವಹಣೆ ಮಾಡ್ತಾ ಇಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ತಾವೇ ಏನು ಆರೋಗ್ಯ ಇಲಾಖೆಯೇ ಇದನ್ನೆಲ್ಲವನ್ನೂ ಕೂಡ ಕೈಗೆ ತಗೊಂತೀವಿ ಅನ್ನುವಂತಹ ಒಂದು ಮಾತನ್ನು ಹೇಳಿತ್ತು. ಅದೇ ನಿಟ್ಟಿನಲ್ಲಿ ಈಗಲೂ ಕೂಡ 108 ಅನ್ನ ಆರೋಗ್ಯ ಇಲಾಖೆಯೇ ನಿರ್ವಹಣೆ ಮಾಡ್ತಾ ಇದೆ. ಆದರೆ ನಿರ್ವಹಣೆಯ ಬದಲಿಗೆ ಈಗ ನಿರ್ಲಕ್ಷ್ಯ ಅಂತಲೇ ಹೇಳ್ಬೋದು. ನಗರದ ಹಲವೆಡೆ 108 ಆಂಬುಲೆನ್ಸ್ಗಳು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಇದಕ್ಕೆ ನೇರ ಅಂದರೆ ನಮಗೆ ಉದಾಹರಣೆನೇ ಇದೆ. ಏನು ಗ್ಯಾರೇಜ್ನಲ್ಲಿ ನಿಂತಿರುವಂತಹ ಸುಮಾರು 10ಕ್ಕೂ ಹೆಚ್ಚು ಏನು 108 ಆಂಬುಲೆನ್ಸ್ಗಳು ಸುಮಾರು 5ರಿಂದ 6 ತಿಂಗಳೇ ಆಯಿತು ಈ ಒಂದು 108 ಆಂಬುಲೆನ್ಸ್ಗಳು ಏನು ನಿಂತಿರುವಂಥದ್ದನ್ನು ನೋಡಿದರೆ ಗೊತ್ತಾಗುತ್ತೆ ಎಷ್ಟು ತಿಂಗಳಿಂದ ಇದು ನಿಂತಿದೆ ಅನ್ನುವಂಥದ್ದನ್ನು. ಕೆಲವೊಂದು ಅದರ ಏನು ಟೈರ್ಗಳನ್ನು ಕೂಡ ನಾವು ನೋಡ್ಬೋದು ಯಾವ ರೀತಿ ಇದೆ, ಪೂರ್ತಿ ಏನು ನೆಲಕ್ಕೆ ಹೋಗಿರುವಂಥದ್ದು. ಸುಮಾರು 4-5 ತಿಂಗಳುಗಳಿಂದಲೂ ಕೂಡ ಇದೇ ರೀತಿ ನಿಂತಿರುವಂಥದ್ದು. ಸದ್ಯಕ್ಕೆ ಈಗ ಸರ್ಕಾರ ಏನು ಗ್ಯಾರೇಜ್ಗಳಲ್ಲಿ 108 ಆಂಬುಲೆನ್ಸನ್ನು ನಿಲ್ಲಿಸಿದೆ. ಆದರೆ ನಿಲ್ಲಿಸಿದ ಬಳಿಕ ಅದಕ್ಕೆ ಏನು ರಿಪೇರಿಗೆ ಬೇಕಾಗಿರುವಂತಹ ದುಡ್ಡನ್ನು ಕೊಟ್ಟಿಲ್ಲ ಅನ್ನುವಂಥದ್ದು. ಗ್ಯಾರೇಜ್ ಮಾಲೀಕರಿಗೂ ಕೂಡ ಅದರ ಬಗ್ಗೆ ಯಾವ ರೀತಿಯಾದಂತಹ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಅಂದರೆ ಆರೋಗ್ಯ ಇಲಾಖೆ ಬಂದು ಕೇವಲ ಒಂದು ಏನು ಆಂಬುಲೆನ್ಸ್ಗಳನ್ನು ಗ್ಯಾರೇಜ್ಗಳಲ್ಲಿ ನಿಲ್ಲಿಸಿದ್ದು ಮಾತ್ರ, ಇದಕ್ಕೆ ಎಷ್ಟಾಗುತ್ತೆ, ಯಾರಿಗೆ ಯಾರು ದುಡ್ಡು ಕೊಡ್ತಾರೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಲ್ಲೂ ಕೂಡ ಮಾಹಿತಿಯನ್ನು ಕೊಟ್ಟಿಲ್ಲ. ಹಾಗಾಗಿ ಗ್ಯಾರೇಜಿನ ಮಾಲೀಕರು ಕೂಡ ಇದಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಕೆಲಸವನ್ನ ಮುಟ್ಟಿಲ್ಲ. ಸುಮಾರು 4-5 ತಿಂಗಳಿಂದಲೂ ಕೂಡ ಆಂಬುಲೆನ್ಸ್ ಎಲ್ಲಿ ನಿಂತಿದೆ ಅಲ್ಲೇ ನಿಂತಿದೆ, ಇದಕ್ಕೊಂದು ಚೂರು ಕೂಡ ಕೆಲಸ ಶುರು ಮಾಡಲಿಲ್ಲ. ಅದರ ಜೊತೆಗೆ ನಾವು ಆಂಬುಲೆನ್ಸ್ಗಳಿಗೆ ಫೋನ್ ಕೂಡ ಮಾಡಿದ್ವಿ. ಫೋನ್ ಮಾಡಿದಂತಹ ಸಂದರ್ಭದಲ್ಲೂ ಕೂಡ ಆಂಬುಲೆನ್ಸ್ ಇಲ್ಲಿಲ್ಲ, ಅಲ್ಲಿಂದ ಕಳಿಸ್ತೀವಿ, ಇಲ್ಲಿಂದ ಕಳಿಸ್ತೀವಿ ಅನ್ನುವಂತಹ ಮಾಹಿತಿಯನ್ನು ಕೂಡ ಕೊಟ್ಟಿರುವಂಥದ್ದು. ಒಟ್ಟಿನಲ್ಲಿ ಈಗ ಏನು ತಾವು ನಿರ್ವಹಣೆ ಮಾಡ್ತೀವಿ ಅಂತ ಹೇಳ್ಕೊಂಡು ಬಂದಂತಹ ಆರೋಗ್ಯ ಇಲಾಖೆ ಪೂರ್ತಿ ಫೇಲ್ಯೂರ್ ಆಗಿದೆಯಾ ಅನ್ನುವಂತಹ ಪ್ರಶ್ನೆ. ಇಲ್ಲಿ ಏನಾದರೂ ತುಂಬ ಎಮರ್ಜೆನ್ಸಿ ಆದಂತಹ ಸಂದರ್ಭದಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ತುಂಬ ನೀಡ್ ಇದ್ದಂತಹ ಸಂದರ್ಭದಲ್ಲಿ ರೋಗಿಗಳಿಗೆ ಹಾಗಿದ್ರೆ ಎಲ್ಲಿದೆ ಆಂಬ್ಯುಲೆನ್ಸ್ನ ವ್ಯವಸ್ಥೆ ಅನ್ನುವಂತಹ ಪ್ರಶ್ನೆ. ಇದಕ್ಕೆ ಸಚಿವರೇ ಉತ್ತರಿಸಬೇಕಾಗುತ್ತೆ. ಇದೆಲ್ಲವೂ ಕೂಡ ಸಚಿವರ ಗಮನಕ್ಕೆ ಬಂದಿಲ್ವಾ ಅನ್ನುವಂಥದ್ದು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ನಾಗಾರ್ಜುನ್ ಜೊತೆಗೆ ಮಮತಾ ಮರ್ದಾಳ, Asianet Suvarna News.
ಇದು Asianet News Network ಪ್ರಸ್ತುತಿ.